ಕೊಟ್ಟಮುಡಿ ಕೆಎಂಜೆ ಎಸ್ವೈಎಸ್ ಎಸ್ಎಸ್ಎಫ್ ಕೊಟ್ಟಮುಡಿ ಶಾಖೆ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮ ಬುಧವಾರ ಹಮ್ಮಿಕೊಳ್ಳಲಾಯಿತು. ನಾಪೋಕ್ಲು ಬೆಟ್ಟಗೇರಿ ಮಡಿಕೇರಿ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯಲ್ಲಿ ಕೊಟ್ಟಮುಡಿ ಮರ್ಕಜ್ ಸಂಸ್ಥೆಯಲ್ಲಿಂದ ಕೊಟ್ಟಮುಡಿ ಮೂರ್ನಾಡ್ ಜಂಕ್ಷನ್ವರೆಗೆ ರಸ್ತೆಯ ಎರಡೂ ಬದಿಗಳಲ್ಲಿ ತುಂಬಿಕೊಂಡಿದ್ದ ಕಾಡು ಗಿಡ ಗಂಟಿಗಳನ್ನು ಕಡಿದು ತೆರವುಗೊಳಿಸಿ ಸುಗಮ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡಲಾಯಿತು. ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಎಸ್ವೈಎಸ್ ಕೊಟ್ಟಮುಡಿ ಶಾಖೆ ಅಧ್ಯಕ್ಷ ಹುಸೈನ್ ಜಹರಿ, ಉಪಾಧ್ಯಕ್ಷ ಮೈಸಿ ಕತ್ತಣಿರ, ಕಾರ್ಯದರ್ಶಿ ರಫೀಕ್ ಅಜ್ಹರಿ, ಕೊಡಗು ಜಿಲ್ಲಾ ಇಸಾಬಾ ಕಾರ್ಯದರ್ಶಿ ಬಶೀರ್, ಮಡಿಕೇರಿ ಡಿವಿಷನ್ ಇಸಾಬಾ ಕಾರ್ಯದರ್ಶಿ ಅಶ್ಕರ್ ಸಕಾಫಿ, ಕೆಎಂಜೆ ಉಪಾಧ್ಯಕ್ಷ ಶಾದುಲಿ ಹಾಜಿ, ಆರ್ಎಂ ಹಸೈನಾರ್, ಸದಸ್ಯರಾದ ಖಲೀಲ್ ಹಿಮಾಮಿ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಕೊಟ್ಟಮುಡಿಯ ಎಸ್ ಒ ಎಸ್ ಹಾಗೂ S S F K M J ಶಾಖೆ ವತಿಯಿಂದ ಈ ದಿನ ಕೊಟ್ಟಮುಡಿಯ ಮುಖ್ಯ ರಸ್ತೆ, ಮಡಿಕೇರಿ ನಾಪೋಕ್ಲಿನ ಮುಖ್ಯ ರಸ್ತೆಯಲ್ಲಿ ಕಾಡುಗಳನ್ನು ಕಡಿಯುವ ಮೂಲಕ ಎಸ್ ಎಸ್ ಎಫ್ ಹಾಗೂ S O S K M ಜೆಯ ಕಾರ್ಯಕರ್ತರು ಸ್ವಚ್ಛಗೊಳಿಸುವ ಮೂಲಕ ಸಹಕರಿಸಿದ್ದಾರೆ. ಈ ಒಂದು ಮುಖ್ಯ ರಸ್ತೆಯಲ್ಲಿ ಕಾವೇರಿ ನದಿ ಹರಿಯುತ್ತಿದ್ದು, ಆ ನ- ನದಿಯಲ್ಲಿ ಬರುವಂತಹ ತ್ಯಾಜ್ಯ ವಸ್ತುಗಳನ್ನು ಹೆರಕಿ ಬದಿಗೆ ಎಸೆದು ಬದಿಗೆ ಇಟ್ಟು ನಮ್ಮ ಈ ಒಂದು ಊರನ್ನು ಸ್ವಚ್ಛಗೊಳಿಸುವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಬೆಳಗ್ಗೆಯಿಂದ ಕಾರ್ಯಕರ್ತರು ಈ ಒಂದು ಕೆಲಸದಲ್ಲಿ ತೊಡಗಿದ್ದಾರೆ.